ಇಂದು ವರ್ತೂರ್ ಮತ್ತು ಇನ್ನೊಬ್ಬರು ಕೂಡ ಎಲಿಮಿನೇಷನ್ ಆಗಿದ್ದಾರೆ. ಹಾಗಾದರೆ ಈ ಎಲಿಮಿನೇಷನ್ ಆಗಿದ್ದು ಯಾರು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂದು ಸುದೀಪ್ ಅವರು ಕೂಡ ಬರೆದಿರೋದ ಕಾರಣ ಕೆ ಸಿ ಸಿ ಪಂದ್ಯ ನಡೀತಿರೋದ್ರಿಂದ ಇವತ್ತು ಕೂಡ ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜಾ ಅವರನ್ನ ಮನೆಯೊಳಗೆ ಕಳಿಸಿ ಎಂಟರ್ಟೈನ್ಮೆಂಟನ್ನು ಕೊಡಲಾಯಿತು. ಈ ಎಂಟರ್ಟೈನ್ಮೆಂಟ್ ಮುಗಿದ ಬಳಿಕ ಬಿಗ್ ಬಾಸ್ ನೇರವಾಗಿ ಎಲಿಮಿನೇಷನ್ ಕಾರ್ಯಕ್ರಮ ಹಿಡಿದುಕೊಂಡರು. ಅದರಂತೆ ಒಂದು ಚಿಕ್ಕ ಟಾಸ್ಕನ್ನು ಕೂಡ ಕೊಟ್ಟರು. ಆ ಟಾಸ್ಕ್ನಲ್ಲಿ ಒಂದು ರೀತಿ ನೀರನ್ನು ತುಂಬಿಸಿ ಆ ನೀರು ಪೂರ್ತಿ ತುಂಬಿದವರು ಸೇವ್ ಆಗ್ತಾರೆ, ಅರ್ಧ ತುಂಬಿದವರು ಮಾತ್ರ ಎಲಿಮಿನೇಟ್ ಆಗ್ತಾರೆ ಅಂತ ಕೂಡ ಹೇಳಿ ಹೇಳಲಾಗಿರುತ್ತೆ ಅನಿಸುತ್ತೆ. ಸದ್ಯ ಈ ಮೂಲಕ ಎರಡು ಕಾರುಗಳು ಕೂಡ ಬಂದು ನಿಲ್ಲುತ್ತೆ. ಎರಡು ಬ್ರೀಜಾ ಕಾರು ಒಳಗೆ ಬಂದು ನಿಲ್ತವೆ. ಈ ಎರಡು ಕಾರ್ನಲ್ಲಿ ಇಬ್ಬರು ಕೂಡ ಹತ್ತಬೇಕು. ಇಲ್ಲಿಗೆ ಇಬ್ಬರು ಎಲಿಮಿನೇಷನ್ ಅಂದರೆ ಈ ಬಿಗ್ ಬಾಸ್ನಲ್ಲಿ ಪರ್ಮನೆಂಟಾಗಿ ಅವರ ಸ ಇದು ನಿಂತು ಹೋಗುತ್ತೆ ಅಂತ ಕೂಡ ಹೇಳ್ತಾರೆ. ಅವರ ಪ್ರಯಾಣ ಇಲ್ಲಿಗೆ ಮುಕ್ತಾಯ ಆಗುತ್ತೆ ಪರ್ಮನೆಂಟ್ ಆಗಿ ಅಂತ ಸಹ ಹೇಳಲಾಗ್ತದೆ. ಅದರಂತೆ ವರ್ತೂರ್ ಸಂತೋಷ್ ಅವರು ಒಂದು ಕಾರ್ನಲ್ಲಿ ಕೂರ್ತಾರೆ. ವರ್ತೂರ್ ಸಂತೋಷ್ ಅವ್ರನ್ನ ಈ ಮೂಲಕ ಅವರ ಪ್ರಯಾಣ ಮುಕ್ತಾಯ ಮಾಡಲಾಗ್ತದೆ. ಇನ್ನು ಎರಡನೇ ಸ್ಪರ್ಧೆಯಾಗಿ ಸಿರಿ ಅವ್ರನ್ನ ಇಲ್ಲಿಗೆ ಮುಕ್ತಾಯ ಮಾಡಿದ್ದಾರೆ. ಈ ವಾರ ಡಬಲ್ ಎಲಿಮಿನೇಷನ್ಲಿ ವರ್ತೂರ್ ಮತ್ತು ಸಿರಿ ಅವರು ಇಬ್ಬರು ಕೂಡ ಎಲಿಮಿನೇಟ್ ಆಗಿ ಎರಡು ಕಾರುಗಳು ಹತ್ತಿ ಎರಡು ಕಾರುಗಳು ಹೊರಗೆ ಹೋಗಿದ ತಕ್ಷಣ ಮನೆ ಮಂದಿ ಎಲ್ಲ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ.